ಸ್ವಾಗತ. ನಿಮಗೆ ಗೊತ್ತಾಗತ್ತೆ ನಾವೆಲ್ಲಿದ್ದೀವಿ ಅಂತ. ನಮ್ಮ ತಿರುಮಲದ ಮೆಟ್ಲನ್ನು ನೋಡಿದ್ರೇ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಗೊತ್ತಾಗತ್ತೆ. ಇವತ್ತು ಶ್ರೀವಾರಿ ಮೆಟ್ಟಲನ್ನು ಹತ್ತುತ್ತಾ ಇದ್ದೀವಿ. ನಮ್ಮ ಭಾರತಕ್ಕೆ ಕಿರೀಟವನ್ನು ತಂದು ಕೊಡುವಂತಹ ಪುಣ್ಯ ಸ್ಥಳ ಅದೇ ನಮ್ಮ ತಿರುಪತಿ ತಿಮ್ಮಪ್ಪ ಬಾಲಾಜಿಯ ಸ್ಥಳ. ಇಲ್ಲಿ ಅನೇಕ ಭಕ್ತರು ಬರ್ತಾರೆ, ತಮ್ಮ ಕಷ್ಟಗಳನ್ನ ಹಾಗೂ ತಮ್ಮ ಇಚ್ಛೆಗಳನ್ನ ಕೋರಿ ಬರ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸುಮಧುರವಾಗಿ ನೀರು ಹರಿತಾ ಇದೆ ಅಂತ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಎರಡು ಮೆಟ್ಲುಗಳಿವೆ, ಒಂದು ಅಲಿಪಿರಿ, ಒಂದು ಶ್ರೀವಾರಿ. ಶ್ರೀವಾರಿ ಮೆಟ್ಟಲನ್ನ ತುಂಬ ಜನ ಕಡಿಮೆ ಹತ್ತುತ್ತಾರೆ, ಅದೇ ಅಲಿಪಿರಿಯನ್ನ ತುಂಬ ಜನ ಹತ್ತುತ್ತಾರೆ. ಏಳು ಗಿರಿಗಳ ವಾಸ ನಮ್ಮ ತಿರುಪತಿಯ ತಿಮ್ಮಪ್ಪನ ದರ್ಶನವನ್ನ ಮಾಡಲಿಕ್ಕೆ ಬೆಂಗಳೂರಿನಿಂದ ನಾವು ಬಂದಿದ್ದೀವಿ. ನೋಡಿ, ಎಷ್ಟೋ ಜನ ತಮ್ಮ ಹರಕೆಗಳನ್ನ ಈ ರೀತಿಯಾಗಿ ಕುಂಕುಮ ಮತ್ತೆ ಅರಿಶಿಣವನ್ನ ಹಚ್ಚಿ ಬರ್ತಾರೆ. ನಾವು ಕೂಡ ನಾವು ಕೂಡ ನಮ್ಮ ಕೈಯಲಾದಂತಹ ಸೇವೆಯನ್ನ ತಿಮ್ಮಪ್ಪನಿಗೆ ಮಾಡಬೇಕಾಗಿದೆ. ಬೆಟ್ಟವನ್ನ ಹತ್ತೋದು ಅಂದ್ರೆ ಎಲ್ಲರಿಗೂ ಸಂತೋಷವಾದ ವಿಷಯ. ತಿರುಪತಿ ಬಂದವರು ಕಡ್ಡಾಯವಾಗಿ ಬೆಟ್ಟವನ್ನ ಹತ್ತಿದ್ರೆ ತಮ್ಮ ಪ್ರಾರಬ್ಧ ದೋಷಗಳು ಹಾಗೂ ಎಷ್ಟೋ ಜನದ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಅದರಿಂದ ಎಲ್ಲರೂ ಕೂಡ ತಿರುಪತಿ ಮೆಟ್ಟಲನ್ನು ಹತ್ತೋದನ್ನ ಮಿಸ್ ಮಾಡೋದೇ ಇಲ್ಲ. ಹಾಗೆ ಕೂಡ ಇಲ್ಲಿ ಅಲಿಪಿರಿಗಿಂತ ಶ್ರೀವಾರಿನಲ್ಲಿ ಫೆಸಿಲಿಟೀಸ್ ಕಡಿಮೆ ಇರುತ್ತೆ. ಇಲ್ಲಿ ತಿನ್ನೋಕೆ ಕುಡಿಯೋಕೆ ಏನೂ ಇರೋದಿಲ್ಲ. ಆದ್ದರಿಂದ ನೀವು ನೀರನ್ನು ಕುಡಿಬೇಕು, ಏನಾದರೂ ತಗೋಬೇಕು ಅಂತ ಹೇಳಿದ್ರೆ ಅದನ್ನು ನೀವು ಪ್ರೀ ಪ್ಯಾಕ್ ಮಾಡ್ಕೊಂಡು ಬರಬೇಕು. ಈ ರೀತಿಯಾಗಿ ಮೆಟ್ಟಿಲುಗಳು ಇದ್ದಾವೆ. ತಿರುಪತಿ ಬಾಲಾಜಿ ಅಂದರೆ ಯಾರಿಗಿಷ್ಟ ಇರಲ್ಲ, ಎಲ್ಲರಿಗೂ ಇಷ್ಟವಾದಂತಹ ದೇವರು.
ಶೇಷಗಿರಿ, ಗರುಡಗಿರಿ ಹಾಗೂ ನಮ್ಮ ವೆಂಕಟರಮಣ ಸ್ವಾಮಿಯು ಗಿರಿಯಲ್ಲಿ ಕೂತು ಪದ್ಮಾವತಿ ದೇವಿಯನ್ನ ವಿವಾಹವಾಗಿ ನಂತರ ಇಲ್ಲೇ ವಾಸ್ತವ್ಯವನ್ನು ಹೂಡಿದ್ರು. ನೀವು ಪುರಾಣಗಳಲ್ಲಿ ಕೇಳಿರ್ತೀರ ಎಷ್ಟು ಆಲಯಗಳಿರತ್ತೆ ಅಂತ. ಆದ್ದರಿಂದ ಇದು ಶ್ರೀವಾರಿ ಮೆಟ್ಟಲುಗಳು ಎರಡು ಸಾವಿರದ ಐನೂರು ಮೆಟ್ಟಲುಗಳಿರುತ್ತೆ. ಅಲಿಪಿರಿ ಆದರೆ ಮೂರು ಸಾವಿರದ ಐನೂರು ಮೆಟ್ಲುಗಳಿರುತ್ತೆ. ಸಂಜೆ ಐದಕ್ಕೆ ಮೆಟ್ಲತ್ತೋಕೆ ಗ್ಲೀ.